ಶ್ರೀಮಂತ ಧನರಾಜನೆಂಬ ದರ್ಬಾರದಿಂದ ಅಬ್ಬರಸಿ ಬಡವರ ಜೀವ ಹಿಂಡುತ್ತಿರುವ ಆ ಕೊಬ್ಬಿದ ಕೋಣದ ಮದ ಅಳಿಸಬೇಕೆಂದರೆ ಹದವರೆದು ನಿಂತ ಅವನ ತಂಗಿಯತ್ತ ಎಳಿತಾ ಇದೆಯಲ್ಲ ಈ ನನ್ನ ಮನಸ್ಸು. ಶ್ರೀಮಂತ ಧನರಾಜ್, ಸುತ್ತ ಹಳ್ಳಿಯ ದಲಿತನಾನೆಂದು ಬಡ್ಡಿಗೆ ಬಡ್ಡಿ ಹಾಕಿ ಅನೇಕ ಬಡ ಜನರ ಜೀವ ಹಿಂಡುತ್ತಿರುವ ಆ ನಿನ್ನ ಗಂಡು ದೇಹ ಒಡೆಯಬೇಕಾದರೆ ನಾನೆಂದು ನಿನ್ನ ಮನೆಗೆ ಶರಣಾಗತನಾಗಿ ಕಾಲಿಡಲೇಬೇಕು. ಶ್ರೀಮಂತ ಧನಿಕ, ಅಕ್ಕರತೆಯಿಂದ ಹಕ್ಕಿಯಾಗಿ ಮುದ್ದಾಗಿ ಬೆಳೆಸಿರುವ ನಿನ್ನ ಪಾರಿವಾಳದ ರೆಕ್ಕೆಯ ಕಿತ್ತಿ ಚೊಕ್ಕ ಚಿನ್ನವಾಗಿರುವ ಆ ಹೆಣ್ಣಿನ ಮಾಸುಕ ಹೀರಿ ಸುಖದ ಸುಪ್ಪತ್ತಿಗೆಯಲ್ಲಿ ಅಪ್ರತಿಮ ಪ್ರಥಮ ಕಾರ್ಯವಾಗಿ ಅಕ್ಕರತೆಯಿಂದ ಹಕ್ಕಿಯಾಗಿ ಮುದ್ದಾಗಿ ಬೆಳೆಸಿರುವ ನಿನ್ನ ಪಾರಿವಾಳದ ರೆಕ್ಕೆ ಕಿತ್ತಿ ಚೊಕ್ಕ ಚಿನ್ನವಾಗಿರುವ ಆ ಹೆಣ್ಣಿನ ಮೈಸುಖ ಹೀರಿ ಸುಖದ ಸುಪ್ಪತ್ತಿಗೆಯಲ್ಲಿ ಅಪ್ರತಿಮ ಪರಾಕ್ರಮ ರಾಜಕೀಯ ಗಂಡು ನಾನೇ ಎಂದು ಮುಂದೆ ನಿಂತ ನಿನ್ನೆಲ್ಲ ಐಶ್ವರ್ಯಕ್ಕೆ ಸವಾಲ್ ಹಾಕಿ ಬಂಗಾರದ ಮನುಷ್ಯರೆಂಬ ಈ ನಮ್ಮ ಕೀರ್ತಿ ಆಕಾಶದತ್ತರ ಹಾರಿಸದಿದ್ದರೆ ನನ್ನ ಹೆಸರು ಶಶಿಕಾಂತನೇ ಅಲ್ಲ. ನಾನು ಬರುವವರೆಗೆ ಮಾತ್ರ ನಿನ್ನ ಹವ. ಇಂದು ನಾನು ಬಂದಾಯ್ತು, ಇನ್ನ ಮುಂದೆ ನಂದೇ ಹವ.
ಜಗದಲ್ಲಿ ಅನ್ಯಾಯ ಅಕ್ರಮ ಹೆಚ್ಚಾದಾಗ, ಅಧರ್ಮ ತಾಂಡವಾಡುತ್ತಿರುವಾಗ, ನಮ್ಮಂತ ಕಳ್ನಾಯಕರ ದಬ್ಬಾಳಿಕೆ ಹೆಚ್ಚಾದಾಗ ದೇವರು ಯಾವ ಯಾವುದೋ ಒಂದು ರೂಪದಲ್ಲಿ ಮಟ್ಟ ಹಾಕುವುದಕ್ಕೆ ಅಂತ ಹುಟ್ಟಿ ಬರ್ತಾನಂತೆ. ಆದರೆ ಆದರೆ ಇದು ಕಲಿಯುಗ. ತಲೆ ಇರುವವರ ಕಲಿಯುಗ, ತಲೆ ಹೊಡೆಯುವವರ ಕಲಿಯುಗ, ತಲೆ ತೆಗೆಯುವವರ ಕಲಿಯುಗ. ಅಂದಾಗ ದೇವ್ರು ಹುಟ್ಟಿ ಬರೋದು ಅಂದ್ರೇನು, ನಮ್ಮಂತ ಕಳ್ಳನಾಯಕನ ಮಟ್ಟ ಹಾಕುವುದು ಅಂದ್ರೇನು? ಸಾಧ್ಯನೇ ಇಲ್ಲ. ಐದು ವರ್ಷಕ್ಕೊಮ್ಮೆ ಬರುವ ಚುನಾವಣೆ ಬಂದ್ರೆ ಸಾಕು, ನಿಮ್ಮ ಮನೆ ಮುಂದೆ ಬಂದು ಭಿಕ್ಷಾಂದೇಹಿ ಅಂತ ಭಿಕ್ಷೆ ಬೇಡ್ತೀವಿ ಅಂದ್ರೆ ನಮಗ್ ತಿನ್ನಾಕ ಅನ್ನಿಲ್ಲಂತಲ್ಲ. ನೀವು ನೀಡುವ ಒಂದು ಓಟಿಗಾಗಿ ಬಣ್ಣ ಬಣ್ಣದ ಮಾತುಗಳನ್ನು ಆಡ್ತೇವಿ, ಇಲ್ಲ ಸಲ್ಲದ ಕತೆಗಳನ್ನೂ ಕಟ್ತೇವಿ, ತಿನ್ನಾಕ ಅನ್ನ ಕೊಡ್ತೇವಿ, ಕುಡಿಯಾಕ ಹೆಂಡನೂ ಕೊಡ್ತೇವಿ. ಪ್ರಸಂಗ ಬಿದ್ರ ನಿಮ್ ಮಗ್ಗಲ್ದ ಮಲಗಾಕ ಹೆಣ್ಣೂನು ಕೊಡ್ತೇವಿ. ಹೆಂಗರ ಮಾಡಿ ಹೆಂಗರ ಮಾಡಿ ಓಟ್ ಗಿಟ್ಟಿಸ್ಕೊಂಡು ಆರಿಸಿ ಬರ್ತೇವಿ. ಆರಿಸಿ ಬಂದ ಮೇಲೆ ಒಂದಲ್ಲ ಎರಡಲ್ಲ ಐದು ವರ್ಷ ಐದು ವರ್ಷ ಅಧಿಕಾರದಲ್ಲಿದ್ದು ನಿಮ್ಮನ್ನು ಗುಮ್ಮತೇವೆ, ನೀವು ಗುಮ್ಮಿಸ್ಕೊಳಕೇ ಬೇಕು. ಯಾಕಂದ್ರ ಒಂದು ಓಟಿಗೆ ಐನೂರು ಸಾವಿರ ಬಂಡವಾಳ ಹಾಕಿರ್ತೇವಿ. ನಾವು ಆಸೆ ಪಡೋದ್ರಲ್ಲಿ ಏನ್ ತಪ್ಪಿದೆ? ಬಂಡವಾಳ ಹಾಕ್ತೇವಿ, ಬಂಡವಾಳ ತಕ್ಕೋತೇವಿ. ಇಂದು ಫುಟ್ಪಾತ್ ಅಲ್ಲಿ ಬಿಸಿನೆಸ್ ಮಾಡೋನು ಕೂಟ ನೂರಕ್ಕೆ ಇನ್ನೂರು ಆಗ್ಬೇಕು, ಇನ್ನೂರಕ್ಕೆ ನಾನೂರು ಆಗ್ಬೇಕು ಅಂತ ಆಸೆ ಪಡ್ತಿರುವಾಗ ನಾವು ಆಸೆ ಪಡ್ತಿರೋದ್ರಲ್ಲಿ ಏನ್ ತಪ್ಪಿದೆ? ಇದು ನಿಮ್ಗೆ ಅರ್ಥ ಆಗಲ್ಲ, ಅರ್ಥ ಆಗ ನಾವು ಬಿಡುವುದೂ ಇಲ್ಲ. ಧರ್ಮರಾಜ್, ನಾನೇ ಧರ್ಮರಾಜನೊಂದು ಧರ್ಮ ಕರ್ಮಗಳ ತಳದಿಂದ ಭದ್ರ ಬುನಾದಿಯನ್ನು ಕಟ್ಟಿರುವೆ. ಆ ನಿನ್ನ ಧರ್ಮದ ಘಟ ಉಳಿಸಬೇಕಾದ್ರೆ ಇಂದು ನಾನು ನಿನ್ನೊಡನೆ ನೆಂಟಸ್ತಿ ಬೆಳೆಸಲೇಬೇಕು. ಅಂದು ನನ್ನ ತಂದೆ ನಿನಗಾಗಿ ನನ್ನ ಹಿರಿಯಕ್ಕನ ದೇಹವನ್ನೇ ಮೀಸಲಾಗಿಟ್ಟರು. ತಾಳಿ ಕಟ್ಟದ ಕಟುಕರಂತೆ ದೂರ ತೆರಳಿದೆ. ಚಿತೆ ಎಂಬ ದೊರೆಯೊಳಗೆ ಪ್ರಾಣವನ್ನೇ ಕಿತ್ತೆಸ್ತಿರುವಿ ಎಂದಾಗ ಆ ಸೇಡನ್ನು ನಾನು ತೀರಿಸಿಕೊಳ್ಳಲೇ ಬಿಡಲಾರೆ.
Mister Dharmaraj, ಇದು ನಾನು ನಿನಗೆ ಹಾಕುತ್ತಿರುವ ಮೊದಲನೇ ಸವಾಲು. ಅಣ್ಣನ ಒಡಲು ಬಂಗಾರದ ಕಡಲು ಎಂದು ನಂಬಿರುವ ನಿನ್ನ ಅಂಬಾರಿ ತಮ್ಮಂದರನ್ನು ನನ್ನ ಕೈಗೆತ್ತಿಕೊಂಡು ಅಂಬುಜ ಮುಖಿಯಂತೆ ವರ್ಣರಂಜಿತೆಯಾಗಿ ರೂಪರಾಶಿಗೊಂಡಿರುವ ನಿನ್ನ ಸೊಸೆ ಗಿರಿಜೆಯನ್ನು ನನ್ನ ರಂಜನಿಯಾಗಿ ಸ್ವೀಕರಿಸಿ ವಿರಾಜಮಾನವನಾಗಿ ನಿಂತು ನಿನ್ನೆಲ್ಲ ಆಸ್ತಿಯನ್ನು ಹರಾಜು ಮಾಡಿದ ಕುಶುಗಳರಿದ್ದರೆ ನನ್ನ ಹೆಸರು ಧನಿಕರ ಒಡೆಯ ಧನರಾಜನೇ ಅಲ್ಲ. ಲೆಕ್ಕಾಚಾರಿ, ಏ ಲೆಕ್ಕಾಚಾರಿ, ಲೇ ಲೆಕ್ಕಾಚಾರಿ,
ತಡ್ರಿಯಪ್ಪ, ಪಕ್ಕ ಹಾಕ್ಬೇಡ ಚೂರಿ.
ಅಲ್ಲಿ ಏನ್ ಕೆಲಸ ಮಾಡಕತ್ತೀಯೋ
ಏನಿಲ್ರಿ ದಣ್ಯಾರ, ಖಾತೆ ಬುಕ್ಕ ಹಳಿವಾಗಿದ್ದುರ್ಯಾ, ಅದಕ್ಕ ಸಾಲಗಾರ ಹೆಸರ ಹೊಸ ಖಾತೆ ಬುಕ್ಕಿಗೆ ಹರಿಯಾಕತಿ ಇಲ್ಲ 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 ಬರಿಯಾಕತ್ತಿದ್ದೀನ್ರಿ.
ಅದು ಎಲ್ಲ ಇರಲಿ. ನನ್ನ ತಂದೆಯವರು ನನ್ನ ಧರ್ಮರಾಜ ಮಾಡಿಕೊಂಡು ಬಂದ ಹಣದ ವ್ಯವಹಾರವಲ್ಲ, ಚೊಕ್ಕಟ್ಟಾಗಿದೆ.
ಇದೇನ್ರಿ ದಣ್ಯಾರ, ಇಪ್ಪತ್ತು ವರ್ಷದ ಹಿಂದ ದೊಡ್ಡ ದಣ್ಯರು ಅಡ್ತಿ ಅಂಗಡಿ ಮತ್ತ ಆಯಿಲ್ ಮಿಲಿ ಹಾಕು ಟೈಮ್ದಾಗ ಧರ್ಮರಾಜಪ್ಪನ ಕಡೆ ಒಂದು ಲಕ್ಷ ಸಾಲದ ರೂಪದಾಗ ಸಹಾಯ ತಗೊಂಡಿದ್ರಿ. ಅದನ್ನ ದೊಡ್ಡ ದಣ್ಯರ ಅವಾಗ ತೀರಿಸ್ಬಿಟ್ಟಾರ್ರಿ ದಣ್ಯರ.
ಈಗ ನಾನು ಅವರಿಗೆ ಮರಳಿ ಸಾಲ ಅಂತ ಕೊಟ್ಟು ಅವನನ್ನು ಶೂಲಕ್ಕೇರಿಸಬೇಕಾಗಿದೆ. ಹಾಗಾಗುವುದಕ್ಕೆ ಆಕ್ರಿ ಒಂದು ಪಕ್ಕಾ ಪ್ಲಾನು ಹಾಕಿ.
ಇದು ಯಾವ ದೊಡ್ಡ ಮಾತ್ರಿ ದಣ್ಯರ? ಈಗಿನ ಕಾಲದಾಗ ನಾಲ್ಕು ಮಂದಿ ಓದಿಸೋದಂದ್ರ ಸಾಮಾನ್ಯರ ಮಾತಲ್ರಿ ದಣ್ಯರ. ಅದಾಕು ಈಗ ಅವನ ಹತ್ರ ದುಡ್ಡೆಲ್ಲ ಖಾಲಿ ಆಗ್ಯಾವ್ರಿ. ಸಾಲಕ್ಕಂತ ಬರ್ಬೇಕು ನಿಮ್ಮ ಹತ್ರನ ದಣ್ಯರ. ಈ ಊರಾಗ ಯಾರು ಕೊಡೋರಿಲ್ರಿ. ಸಾಲ ಕೊಡಬೇಕು ಅಂದ್ರ ನೀವ ನಿಮ್ಮ ಅಂತ್ಯಕ್ಕ ಸಾಲಕ್ ಬರ್ಬೇಕವ.
ಹೌದು ಲೆಕ್ಕಾಚಾರಿ, ಹೌದು. ಒಂದೆಡೆ ನನ್ನ ಅಕ್ಕನ ಶೇಡು, ಇನ್ನೊಂದೆಡೆ ನನ್ನ ತಂಗಿ ತಮ್ಮಂದರಿಗಿಂತ ಮುಂದೆ ಓದುತ್ತಿರುವ ಶೇಡು. ಆ ಶೇಡಿನ ರಥಕ್ಕೆ ಆ ಸಾರಥಿ ಆಗಲೇಬೇಕಾಗಿದೆ.
ದಣ್ಯರ, ನೆಣಸುಟ್ಟಿಗೆ ತೊಣಸೆಳ್ಗೌಡ ಬಂದಂಗ ಈಗ ಈ ಕಡೆ ಬಂದ್ ನೋಡ್ರಿ ಆ ಧರ್ಮರಾಜಪ್ಪ ದಣ್ಯರ ಬಂದ ಬಿಟ್ಟ.
ನಮಸ್ಕಾರ ಶ್ರೀಮಂತ್ರಿ.
ನಮಸ್ಕಾರ. ಬನ್ನಿ ಧರ್ಮರಾಜ್, ಕುಳಿತುಕೊಳ್ಳಿ.
ಇರಲಿ ಇರಲಿ ಶ್ರೀಮಂತರಿ, ನಿಮ್ಮ ಮನೆ ನನ್ನ ಮನೆ ಇದ್ದಾಗ ಅಲ್ವೇ?
ಇರಲಿ, ಮತ್ತೇನು ವಿಶೇಷ ಸಮಾಚಾರ?
ಏನು ಇಲ್ಲ ಶ್ರೀಮಂತರಿ, ನನ್ನ ತಮ್ಮಂದ್ರೆ ದೊಡ್ಡ ದೊಡ್ಡ ಕಾಲೇಜಿನಲ್ಲಿ ಓದ್ತಾ ಇದ್ದಾರೆ. ಅವರೊಂದಿಗೆ ನನ್ನ ಸೊಸೆ ಗಿರಿಜಾ ಪಿ ಯು ಸಿ ಓದ್ತಾ ಇದ್ದಾಳೆ. ಅವರ ಖರ್ಚಿಗೆ ಹಣ ತುಂಬಾ ಬೇಕಾಗುತ್ತೆ. ಅದಕ್ಕೆ ಐವತ್ತು ಸಾವಿರ ಹಣ ಕೊಟ್ಟು ಪುಣ್ಯ ಕಟ್ಟುಕೊಳ್ರಿಪ್ಪ.
ಅದು ಏನು ಅಂತ ಸಂಕೋಚ ಪಟ್ಟುಕೊಳ್ಳದೆ ಕೇಳಿ. ನಾನಿರುವುದೇ ನಿಮ್ಮಂಥವರಿಗಾಗಿ. ನನ್ನ ತಂದೆಯವರೊಡನೆ ನಿಮ್ಮ ಸ್ನೇಹ ನನ್ನೊಂದಿಗೂ ಇರಲಿ. ಅವರಿಂದ ಆಗದೇ ಇರೋ ಕೆಲಸನ ನಾನು ಮಾಡುತ್ತೇನೆ.
ಆಯ್ತು ಶ್ರೀಮಂತರಿ, ನನ್ನ ತಮ್ಮಂದ್ರೆ ವಿದ್ಯಾವಂತರಾದರೆ ಸಾಕು.
ಛೇ, ಇದೇ ದೊಡ್ಡ ಮಾತು. ದೊಡ್ಡವರಾದ ತಾವು ಹೀಗೆಲ್ಲ ಮಾತನಾಡಬಾರದು. ನಿಮ್ಮಂಥವರ ಸಹಾಯ ಸಹಕಾರದಿಂದಲೇ ನಾನಿಂದು ಜಿಲ್ಲಾ ಪಂಚಾಯತಿ ಅಧ್ಯಕ್ಷನಾಗಿರುವಂದಾಗ ಆ ಹಣವನ್ನು ನಾನು ಕೊಡ್ತೇನೆ, ಚಿಂತಿಸಬೇಡಿ.
ಶ್ರೀಮಂತರೇ, ಈ ನಿಮ್ಮ ಹಣ ಜವಾಬ್ದಾರ್ತನವಾಗಿ ನನ್ನ ಹೊಲ ಅಥವಾ ಮನೆಯನ್ನು ಬರೆದು ಕೊಡುತ್ತೇನೆ. ಈಗ ಅವಸರದಲ್ಲಿ ಹಾಗೆ ಬಂದಿರುವೆ, ಅದಕ್ಕೆ ತಾವು.
ಛೇ, ಅದೆಲ್ಲ ಇರಲಿ, ನಾಳೆ ಬರೆದು ಕೊಡುವರಂತೆ. ಮೊದಲು ಹಣ ತೆಗೆದುಕೊಂಡು ಹೋಗಿ. ಹಾ ಲೆಕ್ಕಾಚಾರಿ, ಇವರಿಗೆ ಐವತ್ತು ಸಾವಿರ ಹಣ ಕೊಟ್ಟು ಕಳಿಸು.
ಅಪ್ಪ ದಣಿ.
ನಾಳೆ ಉತ್ತಾರ ಜೊತೆ ಬಾಂಡ್ ಮೇಲೆ ಸೈನ್ ತೆಗೆದುಕೋ.
ಆಯ್ತ್ರಿ ದಣಿಯರ್, ಐವತ್ತ ಸಾವಿರ ಸಾಕ್ರೆ.
ಐವತ್ತು ಸಾವಿರ ಕೊಡು.
ಗುಮಾಸ್ತರೇ, ನಾನು ಕೇಳಿದ್ದು ಐವತ್ತು ಸಾವಿರ, ಇದ್ರಾಗ ಕಮ್ಮದಲ್ರಿಪ್ಪ ರೊಕ್ಕ.
ಕಮ್ಮದಾವು
ಹೌದು ನೋಡ್ರಿ, ಕಮ್ಮದ ನೋಡ್ರಿ, ಒಂದು ಹತ್ತು ನೋಟ್.
ಏನು ಸೋತಮ್ಮ ಇನ್ನೊಮ್ಮೆ ಮುಳ್ಳು ಹಚ್ಚಿ
ಇಲ್ಲಿ ಮೂರು ಸಲ ಅನ್ಸೇನ್ರಿ ಸರ್.
ಮೂರು ಸಲ ಎನಿಸಿಯ ಎಲ್ಲಿ ಹೋದಪ್ಪ ಅವು?
ಇಲ್ಲ ಅದ ನೋಡ್ರಿ ಮಗಲ, ಇಲ್ಲಿ
ಹುಡುಗಿ ಅಂತ ಒಂದೇನ್
ಇಲ್ಲಿ ಬಗಲಾಗದ ನೋಡ್ರಿ, ಬಗಲಾಗ. ಹಾ
ಒಂದ್ ಕೊಡುವ
ಆಯ್ತು ಶ್ರೀಮಂತರಿ, ಈ ನಿಮ್ಮ ಆಶೀರ್ವಾದದಿಂದ ನನ್ನ ತಮ್ಮಂದಿರು ವಿದ್ಯಾವಂತರಾದ್ರೆ ಸಾಕು. ಆಯ್ತು, ನಾಳೆ ನಾಳೆ ತಪ್ಪದೆ ಬಂದು ಉತ್ತಾರ ಜೊತೆ ನಿಮ್ಮ ಹೊಲ ಅಥವಾ ಮನೆ ಕಾಗದವನ್ನು ಬರೆದು ಕೊಡ್ತೇನೆ. ನಾನು ಹೋಗಿ ಬರ್ತೇನೆ ಶ್ರೀಮಂತರಿ.
ಬರಬೇಕು ಬರಬೇಕು ಧರ್ಮರಾಜ್. ಇಂದು ನಾ ಕೊಟ್ಟ ಐವತ್ತು ಸಾವಿರ ನಿನ್ನ ತಮ್ಮಂದಿರ ವಿಭ್ಯಾಸ ಅಲ್ಲ, ನಿಮ್ಮೆಲ್ಲರನ್ನ ಅಗಲಿಸಿ ನಿನ್ನ ಆಸ್ತಿಯನ್ನು ಸರ್ವನಾಶ ಮಾಡುವುದಕ್ಕಾಗಿ. ಅಂದು ನನ್ನ ತಂದೆಗೆ ಆಗಿರೋ ಸವಾಲಿಗೆ ಇಂದಿನ ಜವಾಬ್ ನೀಡದೆ ಹೋದರೆ ನನ್ನ ಹೆಸರು ಧನರಾಜನೆಂದು ಕರೆಯಬೇಡ.
ಅಣ್ಣ, ನಾನು ಪಿ ಯು ಸಿಯಲ್ಲಿ ಫಸ್ಟ್ ಕ್ಲಾಸ್ ಬಂದಿದ್ದೇನೆ ಎಂದು ಇಡೀ ಕೇಂದ್ರಕ್ಕೆ ಬಂದಿದ್ದೇನೆ. ಅದಕ್ಕೆ ನಮ್ಮ ಕಾಲೇಜಿನಲ್ಲಿ ನನಗೆ ಶಾಲು ಹೊರಿಸಿ ಸನ್ಮಾನ ಮಾಡಿದ್ದಾರೆ.
ಸಂತೋಷವಾಯಿತು ತಂಗಿ, ತುಂಬಾ ಸಂತೋಷವಾಯಿತು. ನಿನ್ನಂತ ತಂಗಿಯನ್ನು ಪಡೆದ ನನ್ನ ಜನ್ಮ ಸಾರ್ಥಕವಾಯಿತು. ನಿನ್ನಿಂದಲೇ ಈ ಧನರಾಜನ ಹೆಸರು ಕರ್ನಾಟಕದ ತುಂಬೆಲ್ಲ ವ್ಯಾಪಿಸಿತು.
ಅಮರ, ಈ ಮಾತು ನೀವು ನಮಗ್ ಮೊದಲ ಹೇಳಿದ್ರಿ ಅಂದ್ರ ಬಾಜಾ ಭಜಂತ್ರಿ ದಂಡಿನೊಂದಿಗೆ ನಿಮ್ಮ ಮೆರವಣಿಗೆ ಬಿರ್ಲಾದಿಂದ ಗ್ರ್ಯಾಂಡ್ ಆಗಿ ಮಾಡ್ಕೊಂಡ್ ಬರ್ತಿದ್ದೇವ್ರಿ ಅಮ್ಮರ.
ಅದೆಲ್ಲ ಯಾಕೆ ನೋಡಿ, ನಾನು ಈ ಸಂತೋಷಕ್ಕೆ ಸ್ವೀಟ್ ತಂದಿದ್ದೇನೆ, ತೆಗೆದುಕೊಳ್ಳಿ.
ತಂಗಿ, ಈ ಸಿಹಿಗಿಂತ ನಿನ್ನ ಬಾಳು ಸಿಹಿಯಾಗಿರ್ಲಮ್ಮ.
ನಿನ್ನ ಜ್ಞಾನವೆಂಬ ಬಳ್ಳಿ ದೇಗುಲದ ದೇವರಾಗಲಿ. ಅಮರೇ, ನಿಮ್ಮ ಜ್ಞಾನವೆಂಬ ಬಳ್ಳಿ ದೇಗುಲದ ದೇವರಾಗಲಿ. ನಮ್ಮ ದನಿಯರ್ ವೈರಿ ಏನದಾರ ನೋಡ್ರಿ, ಆ ದೇವರಿಗೆ ಬೀಸುವ ಚಾಮರವಾಗಲಿ. ಇದೇ ಈ ಮುದುಕನ ಆಸೆ.
ಅಂದರೇನು ಲೆಕ್ಕಾಚಾರಿ ನಿಮ್ಮ ಒಗಟಿನ ಮಾತು?
ಹೌದು ತಂಗಿ, ಹೌದು. ನನ್ನ ತಂದೆ ಮನಸ್ಸಿಗೆ ಬೆಂಕಿ ಹಚ್ಚಿದ ಲುಚ್ಚ ನನ್ನ ಮಗ ಧರ್ಮರಾಜ್ ನಿನಗಿಂತಲೂ ನನ್ನ ಅವರ ತಮ್ಮಂದಿರನ್ನು ಮುಂದೆ ಓದಿಸುತ್ತಿದ್ದಾನೆ. ಆದ್ದರಿಂದ ನೀನು ಮತ್ತು ಶಶಿಧರನು ಅವರಿಗಿಂತ ಹೆಚ್ಚಿಗೆ ಓದಬೇಕು. ಅದಕ್ಕೆ ಎಷ್ಟೇ ಹಣ ಖರ್ಚಾಗಲಿ ಕಲಿಸುವುದು ನನ್ನ ಕೆಲಸ, ಓದುವುದು ನಿಮ್ಮ ಕೆಲಸ.
ಆಯ್ತಣ್ಣ, ನಿಮ್ಮ ಆಸೆ ನನ್ನ ಆಸೆ.
ಆಯ್ತಣ್ಣ, ಈ ಮಾತನ್ನು ನಾನು ನಡೆಸಿಕೊಡ್ತೇನೆ. ನನ್ನ ತಂದೆಗೆ ನೀನು ಮಾತು ಕೊಟ್ಟಂತೆ ಡಿಗ್ರಿಯಿಂದ ಪಾಸ್ ಆಗಿ ದೊಡ್ಡ ಅಧಿಕಾರನಾಗಿ ಈ ನಾಡನ್ನೇ ಬೆಳೆಸುತ್ತೇನೆ.
ಅಣ್ಣ, ನಾನು ನಮ್ಮ ಮನೆಯ ದೇವರ ಭೂತೇಶ್ವರ ಮಹಾ ಮಾರುತೇಶ್ವರಿಗೆ ಹೋಗಿ ಬರುತ್ತೇನೆ. ಕಾರು ತಯಾರಾಗಿದೆ ತಾನೆ?
ಹೌದಣ್ಣ, ಡಿಗ್ರಿಯಿಂದ ಪಾಸ್ ಆದರೆ ತಂಗಿ ಆ ದೇವರ ದರ್ಶನಕ್ಕೆ ಬರ್ತೀನಂತ ಹರಕೆ ಹೊತ್ತಿದ್ದಾಳೆ.
ಬೇರೆ ಡ್ರೈವರ್ನನ್ನು ಕರೆದುಕೊಂಡು ಬರ್ತೀನಿ ಅಂತ ಹೋದ ಹುಂಬ ನನ್ನ ಮಗ ಇನ್ನೂ ಬರ್ಲಿಲ್ಲವಲ್ಲ.
ದನೇರ ದನೇರ ಡ್ರೈವರ್ ನಿಮ್ಮನ್ನ ಕರ್ಕೊಂಡ್ ಬಂದೇನ್ರಿ ಅಪ್ಪ.
ಇವನೇನ ಬೇಗ ಕರೆದುಕೊಂಡು ಹೋಗಿ ಗಾಡಿ ರೆಡಿ ಮಾಡಿಸು. ನನ್ನ ತಂಗಿ ತಮ್ಮಂದಿರು ದೇವಸ್ಥಾನಕ್ಕೆ ಹೋಗೋವರಿದ್ದಾರೆ.
ದನೇರ ಒಂದ್ ಸ್ವಲ್ಪ ಡ್ರೈವರ್ ಪೇಮೆಂಟ್ ಏನಾರ ಮಾತಾಡ್ತೀರೇನು?
ಏಯ್, ಏನ್ ಆಟ ಆಡದಲ್ಲ ಇವ ಬಂದ ಹಂಗ ಶಿವಪೂಜೆ ಕರಡಿ ಬಿಟ್ಟಂಗ. ಅಲೇ ಹುಡುಗ, ಕೆಲ್ಸಕ್ಕ ಹತ್ಯಾನಂದ ಮ್ಯಾಲ ಪಗಾರ ಕೊಡದೆ ಇರ್ತಾರನ? ಜಲ್ದಿ ಇವ್ನ ಗಾಡಿ ಹತ್ತಸ್ಲೆ ಕಿಸ್ವಾಂಗ್ರಿ.
ಕರ್ಕೊ ಕರ್ಕೊಂಡ್ ಬಂದಾವ್ ನಾ. ಡ್ರೈವರ್ ನಿನ್ ಕೇಳಿದ್ರು ರೊಕ್ಕ ನನ್ನ ಕೇಳ್ತಾನ, ಕೊಡದ್ರಕ್ಕ ನನ್ನ ಮನಿಗೆ ಬಂದು ಕುಂದಿರ್ತಾನವ.
ಐತಲ್ಲ ಬಿರ್ಲಾ ಸ್ಟ್ಯಾಂಡ್ನಾಗ ಟಾಟಾ ಎಸಿ ಗಾಡಿ.
ಆಚಾರ್ಯ ಅವ್ರಂದ್ರ ನೀವೇ ಏನ್ರಿ?
ತಮ್ಮ, ಅದು ಆಚಾರ ಅಲ್ಲಲೇ ಹುಡುಗ, ಲೆಕ್ಕಾಚಾರ ಲೆಕ್ಕಾಚಾರ ಅನ್ನು.
ನಮಸ್ಕಾರ. ನಿಮ್ಮನ್ನ ನೋಡಿದ್ರ ಗೊತ್ತಾಕೈತಿ ನಮ್ ಪಗಾರ ಬರ್ತೈತಿ ಅಂತ ಹೇಳಿ. ಆ ದಣ್ಯರ, ಎಲ್ಲಿ ಐತ್ರಿ ಗಾಡಿ?
ತೆಗೆದುಕೋ ಚಾವಿನ. ನೀನೇ ನಮ್ಮೆಲ್ಲರ ಪ್ರಾಣವಾಗಿರುವಾಗ ತಿಂಗಳಿಗೆ ಹತ್ತು ಸಾವಿರ ಸಂಬಳ ನಾನು ಕೊಡುತ್ತೇನೆ. ಮೊದಲು ಹೋಗಿ ಗಾಡಿ ರೆಡಿ ಮಾಡಿಸು. ನನ್ನ ತಂಗಿ ತಮ್ಮಂದಿರು ದೇವಸ್ಥಾನಕ್ಕೆ ಹೋಗೋವರಿದ್ದಾರೆ.
ಆಯ್ ಆಯ್ತ್ರಿ ಅಪ್ಪ, ನೀವೇ ಈ ಬಡವರ ಹಣದ ಕಣ್ಣಾಗಿರುವಾಗ ಆ ಮಾತ್ಯಾಗಂತೀರಿ ದಣ್ಯರ? ಬರ್ರಿ ಹೋಗೋಣ.
ಅಣ್ಣ, ನೀನು ಬರ್ಬೇಕಿಲ್ಲ ಆ ದೇವರ ದರ್ಶನಕ್ಕೆ?
ನಾನು ಆಮೇಲೆ ಹೋಗಿ ಬರುತ್ತೇನೆ. ಮೊದಲು ಹೋಗಿ ನೀವು ಹರಕೆ ತಿರುಗಿಸಿ ಬನ್ನಿ.
ಹೊಂಬ, ಸುಟ್ಕೇಸ್ನಲ್ಲಿ ನನ್ನ ಡ್ರೆಸ್ಗಳಿವೆ, ತೆಗೆದು ಕಾರಿನಲ್ಲಿ ಹಾಕು.
ಅಲ್ಲೇ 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 ಹುಂಬ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ ಇಲ್ಲಿ.
ಕರೆದ್ರಿ?
ಅರೇ ನಾ ನಾ ಏನ್ ಹೇಳಕತ್ತೀನಿ ನಿನಗ, ದೇವ್ರಿಗೆ ಹೋಗೋದಂದ್ರ ನೀ ಅಲ್ಲಲೇ ಕತ್ತಿ. ಸಾವ್ಕಾರು ಸಾವ್ಕಾರ ಹೋಕಾರ ಹೊಂಟ ಮಗ ರೇ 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 ರೈಲ್ವೆ ಸ್ಟೇಷನ್ ನಾನು ಹಮಾಲಿ ಹೊಂಟಂಗ.
ಓಹೋ ಹಿಂಗ್ರ?
ಹಂಗ
ನನಗೆ ಹೋಗಂದಂಗ ಅಂತ ಅದಕ್ಕೆ ನಾ ಚೀಲ ಸಮೇತ ತಗೊಂಡ್ ಹೊಂಟು ಬಿಟ್ಟಿದ್ನಿ.
ಏ ಬಿಟ್ರೆ ಹೋಗು ಮಗನ ನೀನು. ದನ್ಯರ ಅಂತೂ ನಿಮ್ಮ ಕೀರ್ತಿ ಬೆಳ್ಯಾಕತ್ತಲ್ರಿ ಕರ್ನಾಟಕ ತುಂಬಾ. ಕರ್ನಾಟಕ ತುಂಬಾ ಬೆಳೆದು ಮತ್ತೆ ಹೊಳ್ಳಿ ಗೋವಾದಾಗ ಬೆಳ್ಯಾಕತ್ತತ್ರಿ ದನ್ಯರ ನಿಮ್ಮ ಕೀರ್ತಿ.
ಬೆಳೆಯಲೇಬೇಕು ಲೆಕ್ಕಾಚಾರಿ, ಬೆಳೆಯಲೇಬೇಕಾಗಿದೆ. ಚಿಕ್ಕಂದಿನಿಂದ ನನ್ನ ತಂದೆ ಮುಖ್ಯ ಸ್ಥಿತಿ ಆದುದನ್ನು ನೋಡಿ ನನ್ನ ಹೊಟ್ಟೆಯಲ್ಲಿ ಉರಿ ಹತ್ತಿದಂತಾಗುತ್ತಿದೆ. ಈ ಉರಿ ನಂದಿಸಬೇಕಾದರೆ ಮೊದಲು ಧರ್ಮರಾಜನ ನಿರ್ನಾಮವಾಗಲೇಬೇಕು. ಅಂದಾಗಲೇ ನನ್ನ ಆತ್ಮಕ್ಕೆ ಶಾಂತಿ. ಹಾಗಾಗುವುದಕ್ಕೆ ಹಾಕ್ರಿ ಇದಕ್ಕೊಂದು ಪಕ್ಕಾ ಪ್ಲಾನು ಹಾಕಿ.
ದನ್ಯರ ಇದು ಪ್ಲಾನ್ ಡಬ್ಬಲ್ ಹಾಕಿ ಕೊಡ್ತೀನ್ರಿ. ಅದು ಇಲ್ಲಿ ಬ್ಯಾಡ್ರಿ, ಮಂದಿ ಬಹಳ ಐತಿ, ಒಳಗ ಮಾಡೋಕಂತ ಹೇಳ್ತೀನಿ ನಡೀರಿ.